ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ, ಸಾಕಷ್ಟು ದಿನಗಳಿಂದ ಯೂಟ್ಯೂಬಲ್ಲಿ ನಾನು ಯಾವುದೇ ವಿಚಾರಗಳನ್ನು ಹೇಳೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಸಾಕಷ್ಟು ಜನ ಪಾಪ ಕೇಳ್ತಾ ಇದ್ರಿ, ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ. ಹಲವಾರು ಕಾರಣಗಳಿಂದ ಮತ್ತು ಪ್ರವಾಸದಲ್ಲಿ ಇದ್ದಿದ್ದರಿಂದ ನಾನು ಯಾವುದೇ ವಿಚಾರಗಳನ್ನು ಹೇಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇನ್ನು ಮುಂದೆ ಪ್ರತಿನಿತ್ಯ ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅನೇಕ ವಿಧವಾದ ಸಮಸ್ಯೆಗಳಿಗೆ ಪರಿಹಾರ, ಹಾಗೆ ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪಡ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ಹಲವಾರು ಪೂಜಾ ಕೈಂಕರ್ಯಗಳ ವಿಚಾರವನ್ನು ನಾನು ತಿಳಿಸ್ತಾ ಹೋಗ್ತೀನಿ. ನೋಡಿ, ದತ್ತನ ಸೇವೆಯಲ್ಲಿ ಭಾಗವಹಿಸಿ ನಿಮ್ಮ ಸಂಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡು ಕೃತಾರ್ಥರಾಗಿ ಅಂತ ಹೇಳಿ ತಿಳಿಸ್ತಾ, ಮೊದಲನೇದಾಗಿ ನಾಳೆ ಜ್ಯೇಷ್ಠ ಬಹುಳ ಅಮಾವಾಸ್ಯೆ, ಉತ್ತರಾಯಣದ ಕೊನೆಯ ಅಮಾವಾಸ್ಯೆ, ಯಥಾವಿಧಿಯಂತೆ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ನಡೆಯುತ್ತೆ. ಯಾರಿಗೆ ಹಣಕಾಸಿನ ಬಿಕ್ಕಟ್ಟಿದೆಯೋ, ಯಾರಿಗೆ ಯಾವುದೇ ವಿಧವಾದ ಬಾಧೆಗಳಿದೆಯೋ ಆ ಬಾಧೆಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಈ ಅಮಾವಾಸ್ಯೆಯ ದಶಭುಜ ಮಹಾಲಕ್ಷ್ಮಿ ಹೋಮ ಬಹಳ ಸೂಕ್ತವಾದ ಪರಿಹಾರ. ಹಾಗೆ ನಿಮಗೆಲ್ಲ ಗೊತ್ತಿರುವಂತೆ ಆಷಾಢ ಶುದ್ಧ ಪೌರ್ಣಮಿ, ಗುರು ಪೌರ್ಣಮಿ, ಜುಲೈ 10ನೇ ತಾರೀಕು ಗುರುವಾರವೇ ಬಂದಿರುವಂಥದ್ದು ಬಹಳ ವಿಶೇಷ. ಆ ಸಂದರ್ಭದಲ್ಲಿ ಪ್ರಾತಃ ಕಾಲ 3:30 ಗಂಟೆಗೆ ಸರಿಯಾಗಿ ಮೂಲ ಸಾನ್ನಿಧ್ಯ ಔದುಂಬರದಲ್ಲಿ ವಿಶೇಷವಾದ ಪೂಜಾ ಕೈಂಕರ್ಯಗಳು, ಮಾನಸ ಪೂಜಾ ಕೈಂಕರ್ಯ, ಸುಪ್ರಭಾತ ಸೇವೆ, ಸದ್ಗುರು ದತ್ತಾತ್ರೇಯರಿಗೆ ವಿಶೇಷವಾದ ಫಲಪಂಚಾಮೃತ ಪುರಸ್ಸರ ಏಕವಾರ ರುದ್ರಾಭಿಷೇಕ, ಶಿರಡಿ ಸಾಯಿನಾಥರಿಗೆ ಕ್ಷೀರಾಭಿಷೇಕ. ಇದಾದ ನಂತರ ಬರುವಂತಹ ಎಲ್ಲ ಭಕ್ತರು ಕೂಡ ತಮ್ಮ ಸ್ವಹಸ್ತದಿಂದ ಶಿರಡಿ ಸಾಯಿನಾಥರ ವಿಗ್ರಹಕ್ಕೆ ಹಾಗೂ ದತ್ತ ಪಾದುಕೆಗಳಿಗೆ ಅಭಿಷೇಕ ಮಾಡುವಂತಹ ಒಂದು ವ್ಯವಸ್ಥೆ. ಸುಮಾರು ಪ್ರಾತಃ ಕಾಲ 10 ಗಂಟೆಗೆ ಸರಿಯಾಗಿ ದತ್ತಾತ್ರೇಯ ಮೂಲಮಂತ್ರ ಹೋಮ, ಮಹಾಪೂರ್ಣಾಹುತಿ ನಡೆಯುತ್ತೆ. ಪ್ರಾತಃ ಕಾಲ 4 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಕೂಡ ಸದ್ಗುರು ದತ್ತಾತ್ರೇಯರಿಗೆ ವಿಶೇಷವಾದ ಸೇವಾ ಕೈಂಕರ್ಯಗಳ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ದತ್ತನ ಅನ್ನಪ್ರಸಾದ, ಅನ್ನ ದಾಸೋಹ ಇಲ್ಲಿ ವಿಶೇಷ. ನಿತ್ಯವೂ ಕೂಡ ಅನ್ನದಾನ ನಡೆಯುವಂತಹ ಮಹಾವರ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಅನ್ನದಾನ ಸೇವೆ ಪ್ರಾತಃ ಕಾಲದಿಂದ ರಾತ್ರಿ 10 ಗಂಟೆವರೆಗೂ ಕೂಡ ಆ ದಿನ ವಿಶೇಷವಾಗಿ ನಡೀತಾ ಇರುತ್ತೆ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಈ ಒಂದು ಮಹತ್ತರವಾದ ಗುರು ಸೇವಾ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡ್ತಾ ಇದ್ದೀನಿ. ಬರೋವಾಗ ಎಲ್ಲರೂ ಕೂಡ ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡುವಂಥದ್ದು. ಭಿಕ್ಷೆಯ ವಿವರಗಳನ್ನು ನಾವು ಕೊಟ್ಟಿರುವಂತಹ ಫೋನ್ ನಂಬರಲ್ಲಿ ನೀವು ತಿಳ್ಕೊಳ್ಬಹುದಾಗಿದೆ. ಹಾಗೆ ದತ್ತಪಾದುಕ ಪೂಜೆ ಬಹಳ ವಿಶೇಷವಾಗಿರುತ್ತೆ. ಅವತ್ತು 108 ನಾಣ್ಯಗಳನ್ನು ಸಮರ್ಪಣೆ ಮಾಡುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ. ಹೋಮ ಕಾರ್ಯಕ್ರಮದಲ್ಲಿ ಯಾರು ಭಾಗವಹಿಸ್ತೀರಿ ಅವರೆಲ್ಲರಿಗೂ ಕೂಡ ಬೆಳ್ಳಿಯ ಪಾದುಕೆ ಪ್ರಸಾದವನ್ನು ಕೂಡ ನೀಡಲಾಗ್ತಾ ಇದೆ. ಯಾರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಇಚ್ಛೆ ಪಡ್ತೀರೋ ಅವರೆಲ್ಲರೂ ಕೂಡ ನಿಮ್ಮ ಹೆಸರನ್ನು ಅತಿ ಶೀಘ್ರವಾಗಿ ನೋಂದಾವಣಿ ಮಾಡಿಕೊಳ್ಳಿ ಅಂತ ಹೇಳಿ ತಿಳಿಸ್ತಾ, ಎಲ್ಲರಿಗೂ ಕೂಡ <clears throat> ನಾವು ಸೇವೆ ತೊಗೊಂಡ್ರೆ ಮಾತ್ರ ಬರಬೇಕೇನೋ, ಇಲ್ಲದೇ ಬರಬಾರ್ದೇನೋ ಅನ್ನೋದೇನೂ ಇಲ್ಲ. ಪ್ರತಿಯೊಬ್ಬರೂ ಕೂಡ ಗುರು ಸೇವಾ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ. ಮುಕ್ತವಾದ ಆಹ್ವಾನ ಇರುತ್ತೆ, ಯಾವುದೇ ವಿಧವಾದ <clears throat> ನಿಬಂಧನೆಗಳು ಇರೋದಿಲ್ಲ. ಎಲ್ಲರೂ ಕೂಡ ಪ್ರಾತಃ ಕಾಲ 4 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಕೂಡ ಅವಿರತವಾದ ಸೇವಾ ಕೈಂಕರ್ಯಗಳು ನಡೀತಾ ಇರುತ್ತೆ, ಅನ್ನಪ್ರಸಾದ ವಿತರಣೆ ನಡೀತಾ ಇರುತ್ತೆ. ಎಲ್ಲರೂ ಬಂದು ಭಾಗವಹಿಸಿ ಗುರುಸೇವಾ ಕಾರ್ಯಕ್ರಮದಲ್ಲಿ ಮಿಂದು ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಗುರುದೇವ ದತ್ತ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.